ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಪ್ರೀತಿ ಪಾತ್ರರು ಅಥವಾ ನಿಮ್ಮ ವ್ಯಕ್ತಿಯು ಯಾರಿದ್ದಾರೆ, ಸ್ನೇಹಿತರಾಗಿರ್ಲಿ, ಅಣ್ಣ ತಮ್ಮ, ಅಕ್ಕ ತಂಗಿ ತಮ್ಮ, ರಿಲೇಟಿವ್ಸ್, ಫ್ರೆಂಡ್ಸು ಯಾರು, ಅಥವಾ ಗಂಡ ಹೆಂಡತಿ, ಲವರ್ ಯಾರಿದ್ದಾರಲ್ಲ, ಅವರ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, ಅವರ ಮುಂದಿನ ಹೆಜ್ಜೆ ಏನು, ಅವ್ರ ಮನಸ್ಸು ಏನು ಎಳೀತಿದೆ ನಿಮ್ಮ ಮೇಲೆ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ, ಯಾವ ಒಂದು ಕನ್ಸರ್ನ್ ಏನಿದೆ ಅವರ ಮನಸ್ಸಿನಲ್ಲಿ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ, ಇವತ್ತಿನ ಬಾಬಾರದ ಸಂದೇಶದ ಮೂಲಕ. ಸ್ನೇಹಿತರೆ, ಇಲ್ಲಿ ತುಂಬಾ ಜನ ಚೈಲ್ಡ್ಹುಡ್ ಫ್ರೆಂಡ್ಸ್ ಗಳಾಗಿದ್ದೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ತುಂಬಾನೇ ಅನ್ಯೋನ್ಯವಾಗಿದ್ದೀರಿ, ಹೀಗೆ ನಿಮ್ಮ ಸ್ನೇಹ ಸಂಬಂಧವನ್ನು ಮುಂದುವರಿಸಿಕೊಂಡು ಹೋಗ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ಮನೇಲಿರ್ತಕ್ಕಂತಹ ತಂದೆ ತಾಯಿಗಳಿಗೂ ಸಹಿತ ನಿಮ್ಮ ಸ್ನೇಹ ಸಂಬಂಧದ ಬಗ್ಗೆ ಗೊತ್ತಿದೆ. ಅವರು ಸಹಿತ ಕೆಲವರ ತಂದೆ ತಾಯಿಗಳು ಇಲ್ಲಿ ಏನ್ ಯೋಚಿಸ್ತಿದ್ದಾರೆ ಅಂತಂದ್ರೆ, ನಿಮ್ಮ ಸ್ನೇಹ ಸಂಬಂಧ ಅಂಡರ್ಸ್ಟ್ಯಾಂಡಿಂಗ್ ನೋಡ್ಬಿಟ್ಟು ನಿಮಗೆ ಮದ್ವೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ವಿಚಾರ ಮಾಡ್ತಿದ್ದಾರೆ. ಕೆಲ ಸ್ನೇಹಿತರಿಗೆ ಇದು ಒಪ್ಪಿಗೆ ಇದೆ, ಇನ್ನು ಕೆಲ ಸ್ನೇಹಿತರಿಗೆ ಇದು ಬೇಡ, ಈ ರೀತಿಯಾಗಿ ನಮ್ಮ ಒಂದು ಸ್ನೇಹ ಸಂಬಂಧನ ಮದುವೆ ರೂಪದಲ್ಲಿ ಕನ್ವರ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವೊಂದು ಸ್ನೇಹಿತರ ಮನಸ್ಥಿತಿಗಳು ಕೂಡ ಈ ರೀತಿಯಾಗಿದೆ ಅಂತಾನು ಇಲ್ಲಿ ಹೇಳ್ತಿದ್ದಾರೆ. ಯಾವುದೇ ಆಗಿರ್ಲಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ಒಬ್ಬರಿಗೆ ಇಷ್ಟ ಇದ್ದು ಒಬ್ಬರಿಗೆ ಇಷ್ಟ ಇಲ್ಲ ಅಂದರೆ ಮುಂದುವರಿಯತಕ್ಕಂತಹ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಏನೇ ಆದರೂ ಯಾವುದೇ ಸಂಬಂಧಗಳನ್ನ ನೀವು ಸೃಷ್ಟಿಸಿಕೊಳ್ತಿದ್ದೀರಿ ಅಂತ ಅಂದ್ರೆ ನಿಮ್ಮ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ನೀವು ಮುಂದುವರಿಯೋದು ಉತ್ತಮ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರಿಗೆಲ್ಲ ಮದುವೆ ಆಗೋದಕ್ಕೆ ಇಷ್ಟ ಇದೆ, ನಮ್ಮ ಸ್ನೇಹ ಸಂಬಂಧವನ್ನು ಲೈಫ್ ಟೈಮ್ ಲೈಫ್ ಪಾರ್ಟ್ನರ್ ಆಗಿ ಕನ್ವರ್ಟ್ ಮಾಡ್ಕೊಳೋದಕ್ಕೆ ಇಷ್ಟ ಇದೆಯಲ್ಲ, ಅಂಥವರಿಗೂ ಸಹಿತ ನನ್ನ ಕೃಪೆ ಆಶೀರ್ವಾದ ಇದೆ, ಮುಂದುವರಿರಿ, ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲ ಫ್ರೆಂಡ್ಸ್ಗಳಾಗಿರ್ಲಿ, ಲವರ್ಸ್ಗಳಾಗಿರ್ಲಿ, ತುಂಬಾನೇ ದೂರ ದೂರ ಇದ್ದೀರಾ, ತುಂಬ ಬಿಟ್ಟು ಇರೋದಕ್ಕೆ ಆಗ್ತಿಲ್ಲ ನಿಮಗೆ, ಅಷ್ಟು ಅಂತಹ ಒಂದು ಬಾಂಡೇಜ್ ನಿಮ್ಮ ಮಧ್ಯೆ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ನೀವು ಯಾರು ಬಗ್ಗೆ ಈ ಒಂದು guidence ನ ಕೇಳ್ತಿದ್ದೀರಲ್ಲ, ಅವರು ನೀವಿಲ್ಲದೆ ತುಂಬಾನೇ ಪಾಠ ಕಲ್ತ್ಬಿಟ್ರು ಜೀವನದಲ್ಲಿ. ನೀವು ಅವರಿಗೆ ತುಂಬಾನೇ ಟೈಮ್ನ ಕೊಟ್ಟಿದ್ದೀರಾ, ಆದ್ರೂ ಅವರು ಅದನ್ನು ಅರ್ಥ ಮಾಡ್ಕೊಳ್ಲಿಲ್ಲ, ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ಅವರು ಮತ್ತೆ ಮರಳಿ ಬರ್ತಕ್ಕಂತಹ ಟೈಮ್ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವರು ಏನು ನಿಮ್ಮಿಂದ ದೂರ ಆದ್ರಲ್ಲ, ಅದರಿಂದ ಅವರು ಸಾಕಷ್ಟು ಪಾಠಗಳನ್ನು ಕಲ್ತಿದ್ದಾರೆ ಅಂತಲೇ ಹೇಳ್ಬಹುದು. ಕೆಲವೊಂದು ಸಂಕಟಗಳು, ಕೆಲವೊಂದು ಯೋಚನೆಗಳು, ಕೆಲವೊಂದು ಸಿಚುವೇಶನ್ಸ್ಗಳು ಅವರು ನಿಮ್ಮಿಂದ ದೂರ ಹೋಗ್ತಕ್ಕಂಥ ಪರಿಸ್ಥಿತಿನ ತಂದು ಒಡ್ಡಿತ್ತು. ಹಾಗಾಗಿ ಅವರು ನಿಮ್ಮನ್ನ ಬಿಟ್ಟು ಹೋಗಿದ್ರು. ಆದರೆ ಇವಾಗ ಅವರು ಮರಳಿ ಬರ್ತಿದ್ದಾರೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ತುಂಬಾನೇ ದೂರದ ಡಿಸ್ಟೆನ್ಸಲ್ಲಿ ಇದ್ದೀರಾ, ಬೇರೆ ಈಗ ಹೆಂಗೆ ಅಂತಂದರೆ ಫ್ರೆಂಡ್ಸ್ಗಳಾಗಿರ್ತೀರಾ, ಚಿಕ್ಕ ವಯಸ್ಸಿಂದನೂ ನೀವು ಫ್ರೆಂಡ್ಸ್ಗಳಾಗಿರ್ತೀರಾ, ನಿಮ್ಮ ತಂದೆ ತಾಯಿಗಳಾಗಿರಲಿ ಯಾರೇ ಆಗಿರಲಿ, ಅವರಿಗೆ ನಿಮ್ಮ ಮತ್ತು ಅವರಲ್ಲಿರ್ತಕ್ಕಂಥ ಬಾಂಡೇಜ್ನ ನೋಡಿ ಇಷ್ಟ ಆಗಿ ಅವರೇ ನಿಮಗೆ ಒಂದು ಮಾಡಬೇಕು, ಮದುವೆ ಮಾಡಬೇಕು ಅಂತೇಳಿ ಪ್ಲ್ಯಾನ್ಸ್ನ ಮಾಡ್ಕೋತಿದ್ದಾರೆ. ಕೆಲವರಿಗೆ, ಕೆಲವೊಂದು ಜೋಡಿಗಳಿಗೆ ಇದು ಇಷ್ಟ ಇದೆ, ಇನ್ನು ಕೆಲವರಿಗೆ ಇದು ಇಷ್ಟ ಇಲ್ಲ. ನಮ್ಮ ಸ್ನೇಹ ಸಂಬಂಧ ಹೀಗೆ ಇರಲಿ ಅಂತೇಳಿ ಆಶಿಸ್ತಿದ್ದೀರಾ. ನೀವು ಯಾವುದೇ ವಿಷಯನ ನೀವು ಡಿಸಿಷನ್ನ ತೊಗೊತಿದ್ದೀರಿ ಅಂತಂದಾಗ ನಿಮ್ಮ ತಂದೆ ತಾಯಿಗಳಿಗೂ ನೀವು ಒಂದು ಮಾತನ್ನ ಹೇಳಿ, ಹೀಗೆ ನಾನು ಇಷ್ಟ ಇಲ್ಲ ನಮಗೆ, ಈ ರೀತಿಯ ನಮಗೆ ಫ್ರೆಂಡ್ಸ್ ಆಗಿರೋದಕ್ಕೆ ಇಷ್ಟ ಅಂತ ನೀವು ಹೇಳಿದ್ರು ಮುಕ್ತವಾಗಿ ನೀವು ಮಾತಾಡೋದ್ರಿಂದ ನಿಮ್ಮ ಸಮಸ್ಯೆನೂ ಕೂಡ ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ತಂದೆ ತಾಯಿ ಫೋರ್ಸ್ಫುಲಿ ಯಾವುದನ್ನು ನಿಮಗೆ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಿಮ್ಮನ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಸ್ನೇಹಿತರಾಗಿರಲಿ, ನಿಮ್ಮ ರಿಲೇಟಿವ್ಸು, ನೀವು ಯಾವ ವ್ಯಕ್ತಿಯ ಬಗ್ಗೆ ಕೇಳ್ತಿದ್ದೀರಲ್ಲ ಅವರು. ಯಾಕೆಂತಂದರೆ ಈಗ ಪ್ರೀತಿ ವಿಷಯವಾಗಿ ತೊಗೊಳೋದಾದರೆ ಅವ್ರ ಮನೆಯಲ್ಲೂ ಒಪ್ಪಿಸ್ಬೇಕು, ಇಲ್ಲಿ ನಿಮ್ಮ ಮನೆಯಲ್ಲೂ ಒಪ್ಪಿಸ್ಬೇಕಲ್ವ. ಅವರು ತುಂಬಾ ಬ್ಯಾಲೆನ್ಸಿಂಗ್ ಆಗಿ ಯೋಚನೆ ಮಾಡಿ ಡಿಸಿಷನ್ಸ್ನ ತಗೊತಿದ್ದಾರೆ. ಸ್ವಲ್ಪ ನೀವು ಅವರಿಗೆ ಟೈಮ್ನ ಕೊಡಿ, ಇದರಿಂದ ಅವ್ರಿಗೂ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅದರಿಂದ ಯೋಚನಾ ರೀತಿ ಬದಲಾಗೋದ್ರಿಂದ ಐಡಿಯಾಗಳು ಚೆನ್ನಾಗಿ ತಲೆಯಲ್ಲಿ ಹೊಳೆಯುತ್ತೆ. ಹಾಗಾಗಿ ಅವ್ರು ಅನ್ಕೊಂಡಿದ್ದಂಗೆ, ಅಂದರೆ ನೀವೇನು ಅನ್ಕೊಂತಿದ್ದೀರಲ್ಲ ಅದೇ ರೀತಿ ನಿಮ್ಮ ಇಷ್ಟದಂತೆ ಎಲ್ಲ ನಡೆಯೋದಕ್ಕೆ ಸಹಾಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಗ್ಗೆನೇ ಯೋಚನೆ ಮಾಡಿ ನಿಮ್ಮನ್ನು ಬಿಟ್ಕೊಡ್ಬಾರ್ದು ಅಂತೇಳಿ ಆದಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೆ ನೀವು ಸಪೋರ್ಟಿವ್ ಆಗಿರಿ. ಓಂ ಸಾಯಿ ನಮೋ ನಮಃ ಅಂತ ನೀವು ಜಪ ಮಾಡೋದ್ರಿಂದ ನಿಮ್ಮ ಏನು ಸಮಸ್ಯೆ ಕ್ರಿಯೇಟ್ ಆಗಿದೆಯಲ್ಲ ಅದು ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ರಿಲೇಷನ್ಶಿಪ್ ಅಂತ ಅಂದರೆ ಈ ಮನೆಯಲ್ಲಿ ಕೂಡು ಕುಟುಂಬದಲ್ಲಿ ಇರ್ತೀರಾ, ಅಲ್ಲಿ ಕೆಲವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ, ಬದಲಾಯಿಸಿ ನಮ್ಮ ಅತ್ತೆ ಆಗಿರಲಿ ಗಂಡ ಆಗಿರಲಿ, ಇವ್ರನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು, ಇವ್ರು ನನ್ನ ಅರ್ಥ ಮಾಡ್ಕೊತಿಲ್ಲ, ಅರ್ಥ ಮಾಡ್ಕೊಳ್ತಾರ, ಬದಲಾಗ್ತಾರ ಅಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ಅವ್ರು ಬದಲ ಆಗೇ ಆಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ಅನ್ನೋದು ನಡೆಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಶೀಘ್ರದಲ್ಲೇ ಆ ಮಿರಾಕಲ್ನ ನೋಡ್ತೀರಾ. ಯಾಕಂದ್ರೆ ಇಷ್ಟು ದಿನ ನೀವು ಮಾಡಿರ್ತಕ್ಕಂಥ ಪ್ರಾರ್ಥನೆ ಫಲ ಕೊಡ್ತಕ್ಕಂಥ ಸಮಯ ಬಂದಿದೆ. ನಿಮ್ಮ ಪ್ರೀತಿ ಪಾತ್ರರು ಹೇಗೆ ಅಂತಂದ್ರೆ ನಿಮ್ಮ ಅತ್ತೆಯವರನ್ನು ಬ್ಯಾಲೆನ್ಸ್ ಮಾಡಬೇಕು, ನಿಮ್ಮನ್ನು ಬ್ಯಾಲೆನ್ಸ್ ಮಾಡಬೇಕು. ನೀವಾದ್ರೂ ಅರ್ಥ ಮಾಡ್ಕೊಳೋಷ್ಟು ಬುದ್ಧಿ ಒಳ್ಳೆಯವರಾಗಿರೋದ್ರಿಂದ ಅವರು ನಿಮ್ಮನ್ನ ಕನ್ವಿನ್ಸ್ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿದ್ದಾರೆ ಕೂಡ, ಅದರಲ್ಲೂ ಸಕ್ಸಸ್ ಆಗಿದ್ದಾರೆ. ಅದು ನಿಮಗೆ ಹರ್ಟ್ ಆಗಿದೆ, ನಾನೇ ಯಾಕೆ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಬೇಕು, ನಮ್ಮ ತವ್ರ ಮನೆ ಕಡೆ ಸಂಬಂಧನ ಬಿಟ್ಕೊಡ್ಬೇಕಾಗುತ್ತೆ, ಹೋಗದೆ ಇರೋದಕ್ಕಾಗುತ್ತೆ ಫಂಕ್ಷನ್ಸ್ಗಳಿದ್ದಾಗ, ಇವ್ರಿಗೆ ಯಾಕೆ ಅರ್ಥ ಆಗೋದಿಲ್ಲ. ಇನ್ನು ಕೆಲವರಿಗೆ ನಮ್ಮ ಅತ್ತೆ ಮಾವ ಅವ್ರಿಗೆ ಅವ್ರ ಅತ್ತೆ ಮಾವ ಹೇಗೆ ನಡೆಸ್ಕೊಂಡಿದ್ರು ಅದೇ ರೀತಿ ನನ್ನನ್ನು ಇಲ್ಲಿ ನಡೆಸ್ಕೊಳ್ತಿದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ, ನನಗೂ ಫೀಲಿಂಗ್ಸ್ ಇದೆ, ಎಲ್ಲಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ನಿಮ್ಮ ಈ ಒಂದು ಕ್ವಶನ್ಸ್ಗಳಿಗೆ ಮನಸ್ಸಲ್ಲಿ ಬಹಳ ದಿನದಿಂದ ಕೊರಗ್ತಿದೆ. ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇನ್ನು ನಿನ್ನ ನೋವೆಲ್ಲ ಮುಗೀತು, ನಿನ್ನ ಪ್ರೀತಿ ಪಾತ್ರರು ಯಾರಿದ್ದಾರಲ್ಲ ಅವ್ರಿಗೆ ನಿನ್ನ ಸಂಕಟ ಎಲ್ಲ ಅರ್ಥ ಆಗುತ್ತೆ, ಅರ್ಥ ಆಗೋದ್ರಿಂದ ಎಲ್ಲಾನು ಬದಲಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಾನೇ ನಿನಗೆ ಆಶೀರ್ವದಿಸ್ತಿದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಸಂಬಂಧ ಸರಿ ಹೋಗೋದಕ್ಕೆ ನನ್ನ ಆಶೀರ್ವಾದ ಕೃಪೆ ನಿಮ್ಮ ಮೇಲಿದೆ. ನಿಮ್ಮ ಫೀಲಿಂಗ್ಸ್ ನಿಮ್ಮ ಗಂಡಂಗೆ ಅರ್ಥ ಆಗುತ್ತೆ, ಅವರು ಕರೆಕ್ಟಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಇನ್ನು ಕೆಲವರು ನಿಮ್ಮನ್ನ ಇಗ್ನೋರ್ ಮಾಡಿದ್ದಾರೆ. ಇಗ್ನೋರ್ ಮಾಡಿ ನಿಮ್ಮ ಮಾತನ್ನಾಗಿರ್ಲಿ, ನಿಮ್ಮ ರೀತಿ ನೀತಿಗಳನ್ನ ನೀವೇನು advice ಕೊಡ್ತಿದ್ರಲ್ಲ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ, ನಿಮ್ಮನ್ನ ಇಗ್ನೋರ್ ಮಾಡಿ ದೂರ ಹೋಗಿದ್ರು. ಮಕ್ಕಳ ವಿಷಯದಲ್ಲಿ ಈ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ತುಂಬಾನೇ ತಂದೆ ತಾಯಿ ಮಾತನ್ನ ಇಗ್ನೋರ್ ಮಾಡ್ತಾರೆ. ನಿಮ್ಗೆ ಎಷ್ಟು ಈ ಮಕ್ಕಳ ಮೇಲೆ ಪ್ರೀತಿ ಕಾಳಜಿ ಅಂದ್ರೆ, ನಾವು ಮಾಡಿದ ತಪ್ಪುಗಳನ್ನಾಗಿರ್ಲಿ ಅಥವಾ ಬೇರೆಯವ್ರು ಮಾಡಿದ ತಪ್ಪುಗಳನ್ನ ಮಕ್ಕಳು ಮಾಡ್ತಾ ಇದ್ರೆ ಕಣ್ಣಿಗೆ ನೋಡ್ಕೊಂಡು ಇರೋದಕ್ಕಾಗೋದಿಲ್ಲ. ಅವರಾದ್ರೂ ಇದನ್ನ ಅರ್ಥ ಮಾಡ್ಕೋತಾರ, ಅವ್ರಿಗೆ ನಾನು ಎಷ್ಟು ಕನ್ವಿನ್ಸ್ ಮಾಡೋದಕ್ಕೆ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡಿದ್ರೆ ಅವ್ರು ಇಗ್ನೋರ್ ಮಾಡ್ತಿದ್ರು. ಏನಾದ್ರೂ ನನ್ನ ಮಾತನ್ನ ಅರ್ಥ ಮಾಡ್ಕೊಂಡು ಅವ್ರ ಜೀವನನ ಬದಲಾಯಿಸ್ಕೋತಾರ ಅಂತ ಇಲ್ಲಿ ನೀವು ಕೇಳ್ತಾರೆ, ಖಂಡಿತವಾಗ್ಲೂ ಇದು ಹಾಗೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೇಗೆ ಒಂದು ಭೂಮಿ ಮೇಲೆ ಬೆಳಕನ್ನೋದು ಸೂರ್ಯನ ರೂಪದಲ್ಲಿ ಬರುತ್ತೆ, ಅದೇ ರೀತಿ ನನ್ನ ಆಶೀರ್ವಾದದ ಮೂಲಕ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ. ನೀವು ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಸ್ಟ್ರಾಂಗ್ ಸಿಚುವೇಶನ್. ಆ ಸಿಚುವೇಶನ್ ನೀವು ಕರೆಕ್ಟಾಗಿ ಬಳಸ್ಕೊಂಡ್ರೆ ನೀವು ಅನ್ಕೊಂಡಂಗೆ ನಿಮ್ಮ ಮಕ್ಕಳಿಗೆ ರಿಯಲೈಸೇಷನ್ ಆಗುತ್ತೆ. ಆ ರಿಯಲೈಸೇಷನ್ ಆದಾಗ ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಅಪ್ಪ ಅಮ್ಮ ಎಷ್ಟು ನನಗೋಸ್ಕರ ಇದನ್ನ ಮಾಡಿದ್ರು, ನಾನೇನಕ್ಕೆ ಅರ್ಥ ಮಾಡ್ಕೊಂಡ್ಲಿಲ್ಲ, ಯಾರದ್ದು ಮಾತನ್ನ ಕೇಳಿ ನಾನು ಎಂತ ತಪ್ಪು ಮಾಡ್ಬಿಟ್ಟೆ ಅಂತೇಳಿ ಅವ್ರಿಗೂ ಗಿಲ್ಟ್ ಕಾಡುತ್ತೆ. ಅವಾಗ ನೀವು ನಿಮ್ಮ ಮಕ್ಕಳನ್ನ ಕ್ಷಮಿಸ್ರಿ. ಅವ್ರು ಕಲ್ತಿರ್ತಕ್ಕಂಥ ಪಾಠದಿಂದ ನಿಮ್ಮ ಬೆಲೆ ಅವ್ರಿಗೆ ಗೊತ್ತಾಗೋದ್ರಿಂದ ಏನು ನಿಮಗೆ ಬೇಕಾಗಿತ್ತಲ್ಲ, ನಿಮ್ಮ ಮಕ್ಕಳ ಏನು ನಂಬಿಕೆ ಬೇಕಾಗಿತ್ತು, ಅವರ ಒಂದು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ರಲ್ಲ, ಅದರಿಂದ ನೀವು ಹೊರಗೆ ಬಂದು ಅವ್ರ ಸತ್ಯನ ಅರ್ಥ ಮಾಡ್ಕೊಂಡು ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ನೀವು ಸಾಕಷ್ಟು ಕಷ್ಟ ಪಡ್ತಿದ್ರಲ್ಲ, ಅದಕ್ಕೆ ನಿಮ್ಗೆ ಈಗ ಸಮಯ ಬಂದಿದೆ. ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಒಂದು ಫೀಲಿಂಗ್ಸ್ನ ಅರ್ಥ ಮಾಡ್ಕೋತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವೊಂದು ಸಂಬಂಧಗಳು ಡಿಟ್ಯಾಚ್ಮೆಂಟ್ ಅಂತ ಹೇಳ್ತಿದ್ದಾರೆ. ಜಾಸ್ತಿ ಅಟ್ಯಾಚ್ಮೆಂಟ್ ಎಲ್ಲ ಇಟ್ಕೊಂಡಿರೋದಿಲ್ಲ. ಆದಷ್ಟು ಹೆಂಗೆ ಅಂದ್ರೆ ಬಂದ್ರ, ಇದ್ರ, ತಿಂದ್ರ, ತಿನ್ನಿಸಿದ್ರ, ಹೋದ್ರ ಅನ್ನೋ ತರ ಜನರು ಆ ತರ ರಿಲೇಟಿವ್ಸ್ಗಳಲ್ಲೂ ಇದ್ದಾರೆ, ಫ್ರೆಂಡ್ಸ್ಗಳಲ್ಲೂ ಇದ್ದಾರೆ. ಜಾಸ್ತಿ ಅಟ್ಯಾಚ್ಮೆಂಟ್ ಎಲ್ಲ ಇಟ್ಕೊಂಡಿರೋದಿಲ್ಲ. ನೀವು ಹೇಗೆ ಅಂತಂದ್ರೆ ತುಂಬಾನೇ ಸ್ನೇಹ ಜೀವಿ, ಎಲ್ಲಾರು ತುಂಬಾ ಹಚ್ಕೊಂಡ್ ಬಿಡ್ತೀರಾ, ತುಂಬಾನೇ ಓಪನ್ ಅಪ್ ಆಗ್ಬಿಡ್ತೀರಾ, ತುಂಬಾನೇ ಕ್ಲೋಸ್ ಆಗಿರ್ತೀರಾ. ಆದ್ರೆ ಆ ವ್ಯಕ್ತಿ ಕಡೆಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಲ್ಲ, ಅವರ ಸ್ವಭಾವ ಆಗಿಲ್ಲ. ಅವ್ರದ್ದು ಸ್ವಭಾವ ಹೇಗೆ ಡಿಟ್ಯಾಚ್ಮೆಂಟ್. ಈಗ ಇದಿರಿ ಅಂದ್ರೆ ಇದಿರಿ, ಹೋದ್ರಿ ಅಂದ್ರೆ ಹೋದ್ರಿ ಅಷ್ಟೇನೆ. ಹೋದ್ಮೇಲೂ ಅವ್ರು ಇರ್ಬೇಕಿತ್ತು, ಇನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿತ್ತು ಅಂತಾನು ಅವರು ಅನ್ಸಿದ್ರು ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಂಡು ಕೊರಗೋದಕ್ಕೆ ಹೋಗೋದಿಲ್ಲ. ಆದಷ್ಟುನು ಹೇಗಿರ್ತಾರೆ, ನಿರ್ಲಿಪ್ತವಾಗಿ ಇರ್ತಾರೆ. ಆದ್ರಿಂದ ನಮಗೆ ಹರ್ಟ್ ಆಗೋದ್ ಬೇಡ. ನಮ್ಮ ಖುಷಿನ ನಾವು ಇನ್ನೊಬ್ರನಲ್ಲಿ ಹುಡುಕ್ತಾ ಹೋದ್ರೆ ನಮ್ಮ ಜೀವನನ ನಾವು ಖುಷಿಯಾಗಿ ಲೀಡ್ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಅವರು ಸ್ವಲ್ಪ ಆದಷ್ಟು ಇಗ್ನೋರ್ ಮಾಡ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಹೇಗೆ ಅಂತಂದ್ರೆ ಎದುರಿಗಿದ್ದಾಗ ತುಂಬಾನೇ ಕಾಳಜಿ ಎಲ್ಲ ಮಾಡ್ತಾರೆ. ಈಗ ದೂರ ಹೋದ್ವಿ, ಕಣ್ಣಿಗೆ ಕಾಣದೆ ಇರೋ ತರ ಊರಿನ ಮೇಲೋ ಅಥವಾ ಇನ್ನೆಲ್ಲೋ ಹೋದ್ವಿ ಅಂತಂದ್ರೆ ಮುಗೀತು ಅಲ್ಲಿಗೆ. ಮತ್ತೆ ಅವರು ರಿಪೀಟೆಡ್ ಆದ ಅಟ್ಯಾಚ್ಮೆಂಟ್ನ ಇಟ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅಂಥವ್ರು ಕೂಡ ನಿಮ್ಮ ಒಂದು ಸರೌಂಡಿಂಗ್ ನಲ್ಲಿದ್ದಾರೆ. ಅಂಥವ್ರ ಬಗ್ಗೆ ನೀವು ಜಾಸ್ತಿ ವಿಚಾರ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಯಾರು ನಿಮ್ಗೆ ಏನು ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಂಡು ನಿಮ್ ಜೊತೆಗೆ ಇರ್ತಾರಲ್ಲ, ಅಂಥವ್ರ ಜೊತೆ ನೀವು ಇರೋದು ಒಳ್ಳೇದು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಎಲ್ಲಾನು ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಬೇಕು. ಯಾರನ್ನು ನೀವು ಫೋರ್ಸ್ಫುಲಿ ಜೀವನದಲ್ಲಿ ಇಟ್ಕೊಳೋದಕ್ಕೆ ಹೋಗ್ಬೇಡಿ. ಯಾರು ನಿಮ್ ಜೀವನದಲ್ಲಿ ಬರ್ತಿದಾರಲ್ಲ ಅವರನ್ನ ಮಾತ್ರ ಇಟ್ಕೊಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಪ್ರೀತಿ ವಿಷಯದಲ್ಲಿ ಹೇಳೋದಾದ್ರೆ ತುಂಬಾ ಏನು ಇಷ್ಟಪಟ್ಟಿರೋರು ದೂರ ಬೇರೆ ದೇಶಗಳಲ್ಲಿ ಇದ್ದೀರಾ, ಇನ್ನು ಕೆಲವರು ಇಲ್ಲೇ ಬೇರೆ ರಾಜ್ಯದಲ್ಲಿ ದೂರ ದೂರ ಊರುಗಳಲ್ಲಿ ಇದ್ದೀರಾ. ಅವ್ರು ಹೇಗೆ ಅಂತಂದ್ರೆ ಕೆಲವರು ಇಗ್ನೋರ್ ಮಾಡ್ತಿದ್ದಾರೆ, ಕೆಲವರು ಅಟ್ಯಾಚ್ಮೆಂಟ್ ಅಲ್ಲಿದ್ದಾರೆ. ಅಂಥವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಯಾವುದನ್ನೇ ಆಗ್ಲಿ ನೀವು ಕ್ಲಾರಿಟಿ ಮಾಡ್ಕೊಳ್ರಿ, ಆ ಒಂದು ಟೈಮ್ ಬಂದೇ ಬಂದಿದೆ, ಶೀಘ್ರವಾಗಿ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅವಾಗ ನಿಮ್ಗೆಲ್ಲ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಅವ್ರು ಯಾಕೆ ನಿಮ್ಮನ್ನ ಇಗ್ನೋರ್ ಮಾಡಿದ್ದಾರೆ, ಅವ್ರು ಯಾಕೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡ್ತಿಲ್ಲ, ಯಾಕೆ ಅವಾಯ್ಡ್ ಮಾಡ್ತಿದ್ರು ಅನ್ನೋದಕ್ಕೂ ಸಹಿತ ಉತ್ತರ ಸಿಗುತ್ತೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಎಲ್ಲವೂ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸ್ಯಾಡ್ನೆಸ್ ಅಂಡ್ ಗ್ಲಾಡ್ನೆಸ್ ಕಾರ್ಡ್ ಬಂದ್ಬಿಟ್ಟು ಕಷ್ಟ ಸುಖ ಅನ್ನೋದು ಎರಡು ಒಂದೇ ಮುಖದ ನಾಣ್ಯಗಳು ಇದ್ದ ಹಾಗೆ. ಆದಷ್ಟು ಎಲ್ಲಾನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ರಿ, ಯಾವುದನ್ನೇ ಆಗ್ಲಿ ಯೋಚನೆ ಮಾಡಿ ಡಿಸಿಷನ್ಸ್ನ ತಗೊಳ್ರಿ, ದುಡ್ಕೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ನೀವು ಸರಿಯಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ರಿ. ಅವರ ಹಿಂದೆ ಇರ್ತಕ್ಕಂಥ ಮುಖ ಆಗಿರ್ಲಿ, ಮುಂದೆ ಇರ್ತಕ್ಕಂಥ ಮುಖ ಆಗಿರ್ಲಿ, ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ ಅಂತ ಇಲ್ಲಿ ಒಂದು message ನ ಕೊಡ್ತಿದ್ದಾರೆ ಸ್ನೇಹಿತರೆ ಬಾಬಾ. ಆದಷ್ಟು ಸತ್ಯನ ಅರ್ತಿ ನಿಮ್ಮ ಒಂದು ಸಂಬಂಧನ ಉಳಿಸ್ಕೊಳೋದು ಬಿಡೋದ್ರತ್ತ ನೀವು ಯೋಚನೆ ಮಾಡ್ರಿ. ಬಿಡೋದು ಅಂತ ಅಂದ ತಕ್ಷಣ ಬಿಟ್ಬಿಡೋದೇ ಒಳ್ಳೇದಾ ಅಂತೇಳಿ ಇಲ್ಲಿ ಹೇಳ್ತಿಲ್ಲ. ಕೂಲಂಕುಷವಾಗಿ ಪರಿಶೀಲನೆ ಮಾಡ್ರಿ, ಅವ್ರ ಬಗ್ಗೆ ತಿಳ್ಕೊಳ್ರಿ, ಸರಿ ಅನ್ಸಿದ್ರೆ ಮುಂದುವರಿರಿ, ಅಥವಾ ಸಮಯ ಬರೋವರೆಗೂ ನೀವು ಕಾಯ್ತೀನಿ ಅನ್ನೋದಾದ್ರೆ ಕಾಯಿರಿ, ಸಮಯನೇ ಸತ್ಯ ಮಿಥ್ಯಗಳನ್ನ ತಿಳಿಸಿಕೊಡುತ್ತೆ, ಪ್ರೂಫ್ ಸಮೇತ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಗಂಡ ಹೆಂಡತಿ ಮಧ್ಯದಲ್ಲಿ ಹೇಳೋದಾದ್ರೆ ಆದಷ್ಟು ಬ್ಯಾಲೆನ್ಸಿಂಗ್ ಆಗಿ ಮಾಡ್ಕೊಳ್ರಿ ನಿಮ್ಮ ಒಂದು ಜೀವನನ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ಕೆಲವರಿಗೆ ಮಕ್ಕಳಾಗಿರೋದಿಲ್ಲ ಅಥವಾ ಮಕ್ಕಳಾಗಿರುತ್ತವೆ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ ಅಂತ ಕೆಲವರು ಜಗಳ ಮಾಡ್ತಿರ್ತಾರೆ. ಹಾಗೆಲ್ಲ ನೀವೇ ಜಗಳ ಮಾಡ್ತಾ ಹೋದ್ರೆ ಹೇಗೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಕೇಳ್ತಿದ್ದಾರೆ. ಆದಷ್ಟು ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡ್ಕೊಳ್ರಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನ ಬೆಳೆಸ್ಕೊಳ್ರಿ. ನಿಮ್ಮ ಮಕ್ಕಳು ನಿಮ್ಮ ಒಂದು ಕನ್ನಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಕೈನಲ್ಲಿ ಎಲ್ಲಾನು ಸಾಧ್ಯ ಆಗುತ್ತೆ ನಿಭಾಯಿಸೋದಕ್ಕೆ, ನಿಮ್ಮ ಸಾಂಸಾರಿಕ ಜೀವನ ಸುಧಾರಿಸುತ್ತೆ. ನಿಮ್ಮನ್ನ ನೀವು ಆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂತೀರಾ, ಈಗ ಆಲ್ರೆಡಿ ಸಾಕಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ. ಕರೆಕ್ಟಾಗಿ ನೀವು ಕಮ್ಯುನಿಕೇಟ್ ಮಾಡಿ ಕುತ್ಕೊಂಡು ಮಕ್ಕಳ ವಿಷಯ ಅಂತ ಬಂದಾಗ ನೀವು ಕರೆಕ್ಟಾಗಿ ಮಾತಾಡಿ ಬಗೆಹರಿಸ್ಕೊಂಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನಾನು ಈಗ ಆಪ್ಷನ್ಸ್ಗಳು ಜಾಸ್ತಿ ಇರ್ತಾವಲ್ವ ಸ್ನೇಹಿತರೆ ನಿಮಗೆ, ಹೆಂಗೆ ಅಂತಂದ್ರೆ ಇಂಜೆಕ್ಷನ್ಗಳ ಮೂಲಕ IVU ಮತ್ತು IVF ಅಂತ ಸಾಕಷ್ಟು ರೀತಿಗಳಿದಾವೆ. ಈ ರೀತಿಯಿಂದ ಒಬ್ರು ಈ ರೀತಿಯಾಗಿ ಮಾಡಿಸ್ಕೊಳೋಣ ಮಕ್ಕಳ ಆಗುತ್ತೆ ಶೀಘ್ರವಾಗಿ ಅಂತ ಅಂತಿರ್ತೀರ, ಇನ್ನೊಬ್ರು ಇನ್ನೊಂದು ರೀತಿ ಹೇಳ್ತಿರ್ತೀರ. ಹೆಂಡತಿಗೆ ಇಷ್ಟ ಇದ್ದದ್ದು ಗಂಡಂಗೆ ಇಷ್ಟ ಇರೋದಿಲ್ಲ, ಗಂಡಂಗೆ ಇಷ್ಟ ಇದ್ದದ್ದು ಹೆಂಡತಿಗೆ ಇಷ್ಟ ಇರೋದಿಲ್ಲ. ಯಾವತ್ತೇ ಆಗಲಿ ಕುತ್ಕೊಂಡು ಯೋಚನೆ ಮಾಡಿ ಒಬ್ಬ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ಮಾಡ್ಕೊಳ್ರಿ. ಮಕ್ಕಳನ್ನ ನಾವು ಪಡ್ಕೊಳ್ಳೋದು ಏನಕ್ಕೆ ಅಂತಂದ್ರೆ ಪ್ರೀತಿಗೋಸ್ಕರ, ನಮ್ಮ ಒಂದು ಪ್ರೀತಿಯ ಸಂಕೇತ ಆಗಿರ್ಬೇಕು. ಅವರು ಜೀವನಕ್ಕೆ ಬೇರೆಯವ್ರ ಜೀವನಕ್ಕೂ ಮಾದರಿ ಆಗಿರ್ತಾರೆ. ಯಾಕಂದ್ರೆ ಅವ್ರು ಯಾರಿಗ್ ಗೊತ್ತು ನಿಮ್ಮ ಹೊಟ್ಟೆಲಿ ಹುಟ್ಟತಕ್ಕಂಥ ಮಕ್ಕಳು the best ಮಕ್ಕಳಾಗಿರ್ಬಹುದು ಅಲ್ವಾ. ಅವು ಅಂತ ಒಂದು ಮಕ್ಕಳನ್ನ ನೀವು ಭೂಮಿಗೆ ತರ್ತಿದ್ದೀರಿ ಅಂತ ಅಂದಾಗ ಪ್ರೀತಿಯಿಂದ ಆ ಮಕ್ಕಳನ್ನ ಬರ ಮಾಡ್ಕೊಳ್ರಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ. ಇಷ್ಟ ಇಲ್ಲದೆ ಕಷ್ಟಪಟ್ಟು ಮಾಡ್ಕೊಳೋದಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟು ಪ್ರೀತಿಯಿಂದ ನೀವು ಮಾಡ್ಕೊಳ್ರಿ. ಅಂತ ಮಕ್ಕಳು ತುಂಬಾನೇ ಅದ್ಭುತವಾಗಿರ್ತಾರೆ. ಅದರಿಂದ ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿನೂ ಶ್ರೀಕೃಷ್ಣನೇ ಹುಟ್ಟಿ ಬಂದಿರೋ ತರ ಅಥವಾ ಮಾತೆ ರಾಧೆ ಹುಟ್ಟಿರೋ ಬಂದಿರೋ ತರ ಇದ್ದ ಒಂದು ಖುಷಿಯ ವಾತಾವರಣ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆದಷ್ಟು ಕರೆಕ್ಟಾಗಿ ನಿಮ್ಮ ಒಂದು ಸಾಂಸಾರಿಕ ಜೀವನನ ಬ್ಯಾಲೆನ್ಸ್ ಮಾಡ್ರಿ, ಎಲ್ಲವೂ ಸರಿಯಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಇನ್ನು ಕೆಲವರು ಎಷ್ಟು ದಿನಗಳಲ್ಲಿ ನಮ್ಮ ಒಂದು ಏನೋ ಪ್ರೀತಿ ಪಾತ್ರರು ಬದಲಾಗ್ತಾರೆ, ಇದೆಲ್ಲ ಮುಗಿಯುತ್ತಾ, ನನ್ನ ಒಂದು ಫೀಲಿಂಗ್ಸ್ ಅವರಿಗೆ ಅರ್ಥ ಆಗುತ್ತಾ ಅಂತ ನೀವು ಕೇಳ್ತಿದ್ರೆ ಇಲ್ಲಿ ನೋಡೋಣ ಬಾಬಾರವರು ಮತ್ತೆ ಏಂಜಲ್ಸ್ ಏನು ಉತ್ತರ ಕೊಡ್ತಾರೆ ಅಂತ. ಮನ್ಸಲ್ಲಿ ನೀವು ಪ್ರಾರ್ಥಿಸ್ಕೊಳ್ಳಿ ಸ್ನೇಹಿತರೆ, ಪ್ರಾರ್ಥಿಸ್ಕೊಳ್ಳಿ, ಏನು ಹೇಳ್ತಾರೆ ನೋಡೋಣ. ಈಗ ಅದು ಸರಿಯಾದ ಸಮಯ ಅಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಸ್ವಲ್ಪ ಅವರಿಗೆ ನಿಮ್ಮನ್ನ ಅರ್ಥ ಮಾಡ್ಕೊಳೋದಕ್ಕೆ, ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳೋದಕ್ಕೆ ಸ್ವಲ್ಪ ಟೈಮ್ ಬೇಕು, ಟೈಮ್ ಕೊಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆದಷ್ಟು ನೀವು ಫೋರ್ಸ್ ಮಾಡೋದಕ್ಕೆ ಹೋಗ್ಬಿಡಿ, ಯಾಕಂದ್ರೆ ಸಂಬಂಧಗಳು ಆಗಿರ್ಲಿ ಯಾವುದೇ ಇದು ಅಂತ ಬಂದಾಗ ಅದು ಸ್ವಲ್ಪ ಟೈಮ್ ಬೇಕಾಗಿರುತ್ತೆ ಅಲ್ವಾ. ಆ ಒಂದು ಟೈಮ್ ಯಾವುದೇ ಸಂಬಂಧಗಳು ಅಂತೇಳಿ ಬಂದಾಗ ಸ್ವಲ್ಪ ಟೈಮ್ ಬೇಕು. ಹರಿಬರಿನಲ್ಲಿ ಯಾವುದೇ ಒಂದು ಡಿಸಿಷನ್ಸ್ನ ನಾವು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಹರಿಬರಿನಲ್ಲಿ ತಗೊಂಡ್ರೆ ಮುಂದೆ ಕನ್ಫ್ಯೂಷನ್ಸ್ಗಳಾಗ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿ ಜೀವನದಲ್ಲಿ ಮತ್ತೆ ಯಥಾರಾಜ ತಥಾ ಪ್ರಜೆ ಅನ್ನೋ ತರ ಅದೇ ಒಂದು ನೋವಿನಲ್ಲೇ ನೀವು ಬದುಕ್ತಕ್ಕಂಥ ಸಮಯ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲಾ ಒಂದು ಸಂಬಂಧಗಳಿಗೆ ನೀವು ಟೈಮ್ ಕೊಡಿ, ಟೈಮ್ ತಗೊಂಡು ಎಲ್ಲಾನು ಬಗೆಹರಿಸ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇನ್ನು ಶೀಘ್ರದಲ್ಲೇ ನಿಮ್ಮ ಒಂದು ಸಂಬಂಧ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆ ಚಿಂತೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ, ಎಲ್ಲವೂ ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ ಆಗಿ ಎಲ್ಲವೂ ಬದಲಾಗುತ್ತದೆ. ಸಾಕಷ್ಟು ನೀವು ಅವರಿಗೆ ನಿಮ್ಮನ್ನ ನೀವು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿದಿರ, ಅದರ ಫಲ ಶೀಘ್ರದಲ್ಲಿ ಸಿಗುತ್ತೆ ಅಂತಾನು ಕೆಲವರಿಗೆ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ನನ್ನ ಸಂಬಂಧದಲ್ಲಿ ಎಲ್ಲ ಅರ್ಥ, ನನ್ನ ಸಂಬಂಧ ಸರಿ ಹೋಗುತ್ತಾ, ಎಸ್ ಆರ್ ನೋ ಅಂತ ನೀವು ಕೇಳ್ತಿದ್ರೆ ನೋಡೋಣ ಏನ್ ಹೇಳ್ತಾರೆ ಅಂತ ಹೇಳಿ ಬಾಬಾ. ಯಾಕಂದ್ರೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಿದಾವೆ, ಬಿಟ್ಟೋಗ್ತಕ್ಕಂಥ ಸಂದರ್ಭಗಳು ಬಂದಿದಾವೆ. ಕೆಲವ್ರ ಮನೆಯಲ್ಲಿ ತಂದೆ ತಾಯಿಗಳೇ ಬೇಡ ಅಂತಿದ್ದಾರೆ, ಇನ್ ಕೆಲವ್ರ ಮನೆಯಲ್ಲಿ ಹುಡುಗ ಬೇಡ ಅಂತಿದ್ದಾರೆ, ಇನ್ ಕೆಲವ್ರ ಮನೆಯಲ್ಲಿ ಹುಡುಗಿ ಬೇಡ ಅಂತಿದ್ದಾರೆ. ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಎಸ್, ಎಲ್ಲವೂ ಸರಿ ಹೋಗುತ್ತದೆ, ಸ್ಟ್ರಾಂಗ್ ಆಗಿ ಬಂದಿದೆ, ನಿಮ್ಮ ಇಷ್ಟದಂತೆ ಎಲ್ಲವೂ ಈಡೇರುತ್ತದೆ, ನಿಮ್ಮ ಸಂಬಂಧ ಸರಿ ಹೋಗುತ್ತದೆ, ಮುಂದೆ ನೀವು ಜೀವನದಲ್ಲಿ ಚೆನ್ನಾಗಿರ್ತೀರಾ, ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಫೀಲಿಂಗ್ಸ್ ಅರ್ಥ ಆಗುತ್ತೆ, ನಿಮ್ಮ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ನಿಮ್ಮ ತಂದೆ ತಾಯಿಗೂ ಎಲ್ಲ ಸತ್ಯಾನುಸತ್ಯಗಳು ಮಿಥ್ಯಗಳೆಲ್ಲ ಗೊತ್ತಾಗಿ ಇಲ್ಲ ಈ ಸಂಬಂಧ ಸರಿ ಹೋಗಿ ಹೋಗುತ್ತೆ, ನಾವು ಮಕ್ಕಳಿಗೆ ಮುಂದುವರಿಸ್ಬೋದು, ಅವರ ಜೀವನಕ್ಕೆ ದಾಂಪತ್ಯ ಜೀವನಕ್ಕೆ ನಾವು ಆಶೀರ್ವಾದ ಮಾಡಬಹುದು ಅನ್ನೋದು ಅವ್ರಿಗೆ ರಿಯಲೈಸ್ ಆಗುತ್ತೆ. ಅಥವಾ ಮಕ್ಕಳ ವಿಷಯದಲ್ಲಿ ಈಗ ಹೆಂಗೆ ಅಂತಂದ್ರೆ ಎಜುಕೇಶನ್ ವಿಷಯದಲ್ಲಿ ಏನಾದ್ರು ಕೇಳ್ತಾ ಇರ್ತೀರ, ಅವರು ಏನಾದ್ರು ಅರ್ಥ ಮಾಡ್ಕೊಂಡು ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ಕೇಳ್ತಾರೆ, ಖಂಡಿತವಾಗ್ಲೂ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರೀತಿ ಪಾತ್ರ ದೂರದ ಡಿಸ್ಟೆನ್ಸ್ ನಲ್ಲಿ ಇರ್ತೀರ ಅಂತ ಕಾಲ್ ಮಾಡಿ message ಮಾಡಿ ಮಾತಾಡಿಸ್ತಾರ, ಅವ್ರಿಗೆ ನನ್ನ ಫೀಲಿಂಗ್ಸ್ ಅರ್ಥ ಆಗುತ್ತೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇನ್ನು ಎಷ್ಟು ಇಂದು ಕೆಲವು ವಾರಗಳಲ್ಲಿ ಅಂತಾನೆ ಹೇಳ್ಬೋದು, ಇನ್ನು ನಿಯರ್ ಫ್ಯೂಚರ್ ಅಂತಾನೆ, ಇದು ಶೀಘ್ರದಲ್ಲೇನೆ ಅಂತಾನೆ ಹೇಳ್ಬೋದು. ವಾರ ಅನ್ನೋದಕ್ಕಿಂತ ಶೀಘ್ರ, ಆಕ್ಚುಲಿ ಹೇಳ್ಬೇಕು ನಾಳೆನೇ ಆಗ್ಬಹುದು, ಈ ವಾರದಲ್ಲಿ ಆಗಿರ್ಬಹುದು, ಈ ತಿಂಗಳು ಮುಗಿದ್ರೊಳಗಾದ್ರೂ ಆಗಿರ್ಬೋದು. ಒಟ್ಟು ಅವ್ರು ನಿಮಗೆ ಕಾಲ್ ಆಗ್ಲಿ message ಆಗ್ಲಿ ಮಾಡೇ ಮಾಡ್ತಾರೆ. ಅವರು ಸೆಲ್ಫ್ ರಿಯಲೈಸೇಷನ್ ಆಗುತ್ತೆ, ನಾನು ತಪ್ಪು ಮಾಡ್ಬಿಟ್ಟೆ ಅಂತೇಳಿ ಅವ್ರಿಗೆ ಸಾಕಷ್ಟು ಈಗ ಆಲ್ರೆಡಿ ಅವ್ರಿಗೆ ಮನ್ಸಿಗೆ ನೋವಾಗಿದೆ, ನಿಮಗೆ ಹರ್ಟ್ ಮಾಡಿದೀನಿ ಅನ್ನೋದು ಅವರಿಗೆ ಗೊತ್ತಾಗಿದೆ, ಅದು ರಿಯಲೈಸ್ ಆಗಿರೋದ್ರಿಂದ ಅವರೇ ಕಾಲ್ ಮಾಡಿ ಮಾತಾಡಿಸ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಓವರ್ ಆಲ್ ನಿಮಗೆ ಹೇಳೋದಾದ್ರೆ ಕರೆಕ್ಟಾಗಿ ಸಂಬಂಧಗಳನ್ನ ಬ್ಯಾಲೆನ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದಷ್ಟು ಕೆಲವೊಂದು ಸಂಬಂಧಗಳು ಡಿಟ್ಯಾಚ್ಮೆಂಟ್ ಮೋಡಲ್ಲಿ ಇದ್ದಾರೆ. ಹೆಂಗೆ ಅಂತಂದ್ರೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಳೋದಕ್ಕೆ ಇಷ್ಟಪಡಲ್ಲ, ಅಂಥವ್ರನ್ನ ನೀವು ಇಗ್ನೋರ್ ಮಾಡೋದು ಒಳ್ಳೇದು. ಯಾಕೆಂದ್ರೆ ಫೋರ್ಸ್ಫುಲಿ ಯಾರನ್ನು ಜೀವನದಲ್ಲಿ ಇರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸಾಕಷ್ಟು ಪಾಠಗಳನ್ನ ಕಲ್ತಿದ್ದೀರಾ, ಅವರು ನಿಮ್ಮನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ನಿಮ್ಮ ಜೊತೆಗಿದ್ದಾಗ ಕಲ್ತಿರ್ತಕ್ಕಂಥ ಪಾಠಗಳು, ನಿಮ್ಮ ಮಾತುಗಳು, ಬೋಧನೆಗಳು ಅವರಿಗೆ ಇನ್ಸ್ಪೈರ್ ಆಗಿದ್ದಾವೆ. ಮರಳಿ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಕೆಲವರು ಬಂದಿದ್ದಾರೆ, ಅವರನ್ನ ನೀವು ಕರೆಕ್ಟಾಗಿ ಉಳಿಸ್ಕೊಳ್ರಿ. ನಿಮ್ಮ ನೋವು, ಸುಖ ದುಃಖಗಳು ಎಲ್ಲವೂ ಇಲ್ಲಿಗೆ ಪ್ರೀತಿ ವಿಷಯದಲ್ಲಿ ಏನಿದೆಯಲ್ಲ ಎಲ್ಲ ಸಮಾಪ್ತಿ ಆಗಿದೆ. ಎಲ್ಲವೂ ನಿಮ್ಮ ಒಂದು ಕಮ್ಯುನಿಕೇಟ್ ಕ್ಲಿಯರ್ ಅಲ್ಲಿ ಅಂತ ಹೇಳಿದ್ರಲ್ಲ, ಕರೆಕ್ಟಾಗಿ ನೀವು ಮಾತಾಡೋದ್ರಿಂದನೂ ಎಲ್ಲವೂ ಬಗೆಹರಿಯುತ್ತಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಕೆಲವೊಂದು ಸಮಸ್ಯೆಗಳು ಸಂಬಂಧಗಳಲ್ಲಿ ಇರೋದ್ರಿಂದ ಈಗ ಸ್ವಲ್ಪ ನೀವು ಅವರಿಗೆ ಟೈಮ್ ಕೊಡೋದು ಒಳ್ಳೇದು. ಅದರಿಂದನೇ ಅದು ಬಗೆಹರಿದು ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಿರಾಕಲ್ ನಡೆಯುತ್ತೆ ಅಂತಾನು ಹೇಳಿದ್ದಾರೆ. ಆ ಮಿರಾಕಲ್ ಏನು ಅನ್ನೋದನ್ನ ನೀವು ಕಾದು ನೋಡಿ. ಬಾಬಾರವರಿಗೆ ಯಾವಾಗ್ಲೂ ಕೃತಜ್ಞರಾಗಿರ್ರಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.